Kalburgi ತಾಲೂಕಿನ ಹಾಗರಗಾ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದ ಮಂಜುಳಾ ಬಾಣಿಯವರು ಅಂಗವಿಕಲರ ನಿಧಿ ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸಿನ ಅನುದಾನ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ಕಾಮಗಾರಿಗಳು ಮಾಡದೆ ಹಣ ಲೂಟಿ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ ಹಾಗೂ ಅವರ ಅಮಾನತು ಮಾಡಲು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ಮಾಡಲಾಯಿತು.
Kalburgi ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳು ಬರುತ್ತಿದ್ದು, ಬಹುತೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಹದಿನಾಲ್ಕು ಮತ್ತು ಹದಿನೈದು ಹದಿನೈದನೇ ಹಣಕಾಸಿನ ಅನುದಾನದಲ್ಲಿ ಅವ್ಯವಹಾರ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪ್ರಮುಖ ಕಾರಣರಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೆರಡು ಎಪ್ ಇಪ್ಪತ್ತ್ಮೂರರಲ್ಲಿ kalburgi ತಾಲೂಕಿನ ಹಾಗರಗುಂಡಗಿ ಹಾಗರಗಾ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಬಾಣಿ ಅಂತಕ್ಕಂಥವರು ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನ ಅನುದಾನದಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ಅವ್ಯವಹಾರ ಮಾಡಿದಿರ್ತಕ್ಕಂಥದ್ದು. ಆ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಉಪಾಧ್ಯಕ್ಷರು ಇಲ್ಲಿಯ ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ಸಲ್ಲಿಸಿದಾಗ ಇಲ್ಲಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಆದೇಶ ಮಾಡಿ ಇಂಥ ಒಬ್ಬ ಅಭಿವೃದ್ಧಿ ಅಧಿಕಾರಿಗಳು ಸುಮಾರು ಅರವತ್ತು ಲಕ್ಷ ರೂಪಾಯಿ ಅವ್ಯವಹಾರ ಅವ್ಯವಹಾರ ಮಾಡಿರ್ತಕ್ಕಂಥದ್ದು, ಅವ್ರ ಮ್ಯಾಗೆ ನೀವು ಆ ಗ್ರಾಮ ಪಂಚಾಯತಿ ಅಧಿನಿಯಮ ಒಂದು ಎರಡು ನೂರ ನಲವತ್ತಾರು ಮತ್ತು ಒಂದು ನೂರ ಐವತ್ತಾರರ ಅಧಿನಿಯಮದಲ್ಲಿ ನೀವು ಅವ್ರ ಮ್ಯಾಗ ಕ್ರಮ ಜರುಗಿಸ್ರಿ ಅಂಥೇಳಿ ಒಂದು ಆದೇಶ ಮಾಡ್ತಾರೆ. ಆದರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಲ್ಲಿ ಅದು ಎಲ್ಲನೂ ಎನ್ಕ್ವೈರಿ ಮಾಡಿ ಆ ಸಂಬಂಧಿಸಿದ ಅವ್ಯವಹಾರ ಮಾಡಿರ್ತಕ್ಕಂಥ ಪಂಚಾಯತ್ ಅಭಿ ಅಭಿವೃದ್ಧಿ ಅಧಿಕಾರಿಗಳಿಂದ ಏನು ಅರವತ್ತು ಲಕ್ಷ ಅವ್ಯವಹಾರ ಮಾಡಿದಿರ್ತಕ್ಕಂಥವ್ರು ಅದರಲ್ಲಿ ಸ್ವಲ್ಪ ಹಣ ತೆಗೆದುಕೊಂಡು ಏನಪ್ಪ ಅಂದರೆ ಅವ್ರು ಯಾವುದೇ ಮಾಡದೆ ಅಲ್ಲಿ ಏನಪ್ಪ ಅಂದರೆ ನಿರ್ಲಕ್ಷ್ಯ ತಾಳ್ಯಾರ. ಅದಕ್ಕೆ ಮತ್ತೆ ಏನಪ್ಪ ಅಂದರೆ ಅಲ್ಲಿಯ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಉಪಾಧ್ಯಕ್ಷರು ಬೆಂಗಳೂರಿಗೆ ಹೋಗಿ ಗ್ರಾಮೀಣ ಅಭಿವೃದ್ಧಿ ಮುಖ್ಯ ಕಾರ್ಯ ಅಂದರೆ ಅಪ್ಪರ್ ಕಾರ್ಯದರ್ಶಿಯವರಿಗೆ ಆ ದೂರು ಸಲ್ಲಿಸಿದಾಗ ಅಪ್ಪರ್ ಕಾರ್ಯದರ್ಶಿಯವರು ಇಲ್ಲಿಯ ಮುಖ್ಯ ಕಾರ್ಯದರ್ಶಿಯವರಿಗೆ ಒಂದು ನೋಟಿಸ್ ಕಳಿಸಿ ಆ ಸಂಬಂಧಿಸಿದ ಏನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮ್ಯಾಗ ಕ್ರಮ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾರೆ. ಅವಾಗ ಏನಂತಂದರೆ ಮುಖ್ಯ ಕಾರ್ಯ ನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನೀವೇನಂತಂದರೆ ಮೇಲಾಧಿಕಾರಿಗಳ ಆದೇಶ ನೀವು ಪಾಲಿಸಿಲ್ಲ, ನಿಮ್ಮ ಮ್ಯಾಗ ಯಾಕೆ ನಾವು ಕ್ರಮ ತೆಗೆದುಕೊಳ್ಬೇಕು, ತೆಗೆದುಕೊಳ್ಬಾರ್ದು, ನೀನೇನಪ್ಪ ಅಂದರೆ ಮೂರು ದಿವಸದೊಳಗೆ ನೀನು ಅವ್ರದ್ದು ಏನ್ರೆ ಮಾಡದೆ ಹೋದ್ರೆ ನಿನ್ನ ಮ್ಯಾಗ ನಾವು ಕ್ರಮ ಜರುಗಿಸ್ತೀವಿ ಅಂತಕ್ಕಂಥದ್ದು ನೋಟಿಸ್ ಜಾರಿ ಮಾಡಿದಾಗ ಕಾಟಾಚಾರಕ್ಕಾಗಿ ಏನಪ್ಪ ಅಂದರೆ ಏನು ಮೇಲಾಧಿಕಾರಿಗಳು ಆದೇಶ ಮಾಡೋದು ಒಂದು ವರ್ಷ ಕಳೆದ ನಂತರ ಏನಪ್ಪ ಅಂದರೆ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಮಂಜುಳಾ ವಾಣಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಕೇಸ್ ದಾಖಲೆ ಮಾಡ್ತಾರೆ. ಬರೀ ಒಂದು ಅರ್ಜಿ ಕೊಡ್ತಾರೆ ಅವರು, ಇಲ್ಲಿ ತನಕ ಕೇಸ್ ಕೂಡ ದಾಖಲೆ ಆಗಿಲ್ಲ. ಅದಕ್ಕಾಗಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಭಿ ಅಭಿವೃದ್ಧಿ ಅಧಿಕಾರಿಗಳಿಂದ ಸ್ವಲ್ಪ ಸ್ವಲ್ಪ ಏನಪ್ಪ ಅಂದರೆ ಹಣ ಮಾಮೂಲಿ ಪಡೆದು ಅವರು ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸಿನ ಏನು ಅನುದಾನ ಬಂದಿರ್ತದೆ ಯಾವ ರೀತಿ ಬಳಕೆ ಮಾಡ್ತಾರೆ ಅನ್ನೋದು ಕೂಡ ಅವರು ಏನಪ್ಪ ಅಂದರೆ ಚೆಕ್ ಮಾಡೋಂಗಿಲ್ಲ, ಏನೂ ಇಲ್ಲ. ಒಟ್ಟಾರೆ ಭ್ರಷ್ಟಾಚಾರದಿಂದ ತುಂಬಿರ್ತಕ್ಕಂಥ ಈ ಮನುಷ್ಯ ಈ ಮನುಷ್ಯ ಏನಪ್ಪ ಅಂದರೆ ಕೂಡಲೇ ಏನಂತಂದರೆ ಉಸ್ತುವಾರಿ ಸಚಿವರು ಮತ್ತು ಮೇಲಾಧಿಕಾರಿಗಳು ಇವನಿಗೆ ತೆಗೆದು ಹಾಕ್ಬೇಕು ಅಲ್ಲಿಂದ. ಮತ್ತು ಇವನ್ನೆಲ್ಲ ಎನ್ಕ್ವೈರಿ ಮಾಡಿ ಏನಪ್ಪ ಅಂದರೆ ಇವನ ಮ್ಯಾಗ ಕ್ರಮ ಜರುಗಿಸ್ಬೇಕಂತ ಹೇಳಿ ನಮ್ಮ ಒತ್ತಾಯ. ಮಾಡಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಇದು ತಾಲೂಕು ಪಂಚಾಯತಿ ಕಾರ್ಯಾಲಯದ ಎದುರುಗಡೆ ನಿರಂತರವಾದ ಧರಣಿ ಸತ್ಯಾಗ್ರಹ ಮಾಡ್ತೀವಿ.